ಏನ್ ಫ್ರೆಂಡ್ಸ್, ಲೈಫ್ ಹಿಂಗೆ ಇದ್ರೆ ಹೆಂಗೆ ಅಂತ ನಿಮ್ಗೆ ಯಾವತ್ತಾದ್ರೂ ಅನ್ಸಿದ್ಯಾ? ನಾನು ಬದಲಾಗಬೇಕು, ಏನಾದ್ರೂ ಒಂದು ಸಾಧಿಸ್ಬೇಕು ಅಂತ ಅನ್ಕೊಂಡಿರ್ತೀರಾ, ಬಟ್ ಕೊನೆಗೆ ಏನೂನು ಆಗಲ್ಲ. ಈ ವರ್ಡ್ಸ್ಗೆ ನೀವು ರಿಲೇಟ್ ಆಗ್ತಾ ಇದ್ದೀರಾ? ಸೊ ಫ್ರೆಂಡ್ಸ್, ಟ್ರಸ್ಟ್ ಮೀ, ಇವತ್ತು ನಾನು ನಿಮ್ಮ ಇಡೀ ಜೀವನದ ಗೇಮ್ ಪ್ಲಾನ್ ಅನ್ನು ಚೇಂಜ್ ಮಾಡಬಹುದು. ಇದೇ ಸೀಕ್ರೆಟ್ ನ ಯೂಸ್ ಮಾಡಿ ವಿರಾಟ್ ಕೊಹ್ಲಿನ ಕಿಂಗ್ ಕೊಹ್ಲಿಯಾಗಿ ಟ್ರಾನ್ಸ್ಫಾರ್ಮ್ ಮಾಡಿದ್ದು, ಕ್ರಿಸ್ಟಿಯಾನೋ ರೊನಾಲ್ಡೋ ಇಂದ ಹಿಡಿದು ಶಾರುಖ್ ಖಾನ್ ತನಕ ಎಲ್ಲರೂ ಒಂದೇ ಫಾಲೋ ಮಾಡಿದ್ದು. ಸೊ ಇದು ಬರೀ ಒಂದು ವಿಡಿಯೋ ತರ ನೋಡ್ಬೇಡಿ, ನಿಮ್ಮ ಲೈಫ್ ಬದಲಾಯಿಸೋ ಒಂದು ಕೀ ತರ ನೋಡಿ. ಹಾಗಾದ್ರೆ ರೆಡಿನಾ? ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್, ಜಸ್ಟ್ ಇಮ್ಯಾಜಿನ್ ನಿಮ್ಮ ಡೈಲಿ ರೊಟೀನ್ ಹೆಂಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಫೋನ್ ನೋಡ್ತೀರಾ, ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡೋದು, ಮತ್ತೆ ಲೇಟಾಗಿ ಎದ್ದೇಳೋದು, ಫ್ರೆಶ್ ಅಪ್ ಆಗೋದು, ಅದಾದ್ಮೇಲೆ ಅದೇ ಬೋರಿಂಗ್ ರಸ್ತೆಯಲ್ಲಿ ಅದೇ ಬೋರಿಂಗ್ ಕೆಲಸಕ್ಕೆ ಹೋಗೋದು, ಅದೇ ಜನ, ಅದೇ ಮಾತು, ರಾತ್ರಿ ಆದ್ಮೇಲೆ ರೀಲ್ಸ್ ನೋಡಿ ಅಥವಾ ಮೂವಿ ನೋಡಿ ಮಲಗೋದು. ಸೀರಿಯಸ್ಲಿ ಇದೊಂದು ಕಂಪ್ಯೂಟರ್ ಪ್ರೋಗ್ರಾಮ್ ತರ ಅಲ್ವಾ? ನೀವೆಲ್ಲ ಕಂಟ್ರೋಲ್ ಮಾಡ್ತಾ ಇರೋದು ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ನಿಮ್ಮನ್ನ ಆಟೋ ಪೈಲಟ್ ಮೋಡ್ ನಲ್ಲಿ ಓಡಿಸ್ತಾ ಇದೆ. ಸೊ ಇದನ್ನ ನೀವು ಫಸ್ಟ್ ಒಪ್ಕೊಳ್ಳಿ. ಇದೇ ಒಂದು ಪ್ರಾಬ್ಲಮ್ ಕಿಂಗ್ ಕೊಹ್ಲಿ ಕೂಡ ಇರ್ಬೋದು. ಅವ್ರು ಹೇಳ್ತಾರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ನನ್ನ ಫುಡ್ ಹ್ಯಾಬಿಟ್ ಅನ್ನೋದು ತುಂಬಾ ಕೆಟ್ಟದಾಗಿತ್ತು ಅಂತ. ನಮ್ಮ ಟೀಮ್ ಇಂಡಿಯಾಗೆ ಆಡ್ತಾ ಇದೆ, ಬಟ್ ಅವ್ರಿಗೆ ಅಷ್ಟು ಬ್ರೇಕ್ ಥ್ರೂ ಸಿಗ್ತಾ ಇರ್ಲಿಲ್ಲ. ಅಂಡ್ ಡಾಕ್ಟರ್ ಜೋ ಡಿಸ್ಪೆನ್ಸಾ ಅನ್ನೋ ಫೇಮಸ್ ನ್ಯೂರೋ ಸೈಂಟಿಸ್ಟ್ ಹೇಳ್ತಾರೆ, ನಮ್ಮ ತೊಂಬತ್ತೈದು ಪರ್ಸೆಂಟ್ ಲೈಫ್ ನಡೀತಾ ಇರೋದು ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ನಿಂದ ಅಂತ. ಸಬ್ ಕಾನ್ಶಿಯಸ್ ಮೈಂಡ್ ಅಂದ್ರೆ ಏನು? ಅದು ನಮ್ಗೆ ಹೇಳೋ ಹ್ಯಾಬಿಟ್ಸ್, ನಂಬಿಕೆಗಳು, ಫೀಲಿಂಗ್ಸ್, ಇವೆಲ್ಲವನ್ನು ಸೇರಿಸೋ ಒಂದು ಸ್ಟ್ರಾಂಗ್ ಹೌಸ್. ಆ ಇನ್ನು ಮಿಕ್ಕಿರೋ ಐದು ಪರ್ಸೆಂಟ್ ಕಾನ್ಶಿಯಸ್ ಮೈಂಡ್ ಇದೆಯಲ್ಲ, ಅದು ನಮ್ಮ ನ್ಯೂ ಇಯರ್ ರೆಸೊಲ್ಯೂಷನ್ಸ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನಾನು ಜಿಮ್ಗೆ ಹೋಗ್ಬೇಕು, ಹೆಲ್ತಿ ಆಗಿರ್ಬೇಕು, ನೋಡಕ್ ಚೆನ್ನಾಗಿ ಕಾಣ್ಬೇಕು ಅಂತ ಹೇಳ್ತಾ ಇರುತ್ತೆ. But ninety five percent power ಅನ್ನೋದು ನಮ್ಮ ಮೈಂಡ್ ನಲ್ಲಿ ಇರೋ ಸಬ್ ಕಾನ್ಶಿಯಸ್ ಮೈಂಡ್ ಮುಂದೆ ಈ ಐದು ಪರ್ಸೆಂಟ್ ಅನ್ನೋದು ಪಾಪ ಸತ್ತೋಗುತ್ತೆ. ನಾಳೆಯಿಂದ ಪಕ್ಕ ಮಾಡ್ತೀನಿ ಅಂತ ಹೇಳ್ಕೊಂಡು ಮುಂದೆ ಬರ್ತಾನೆ ಇರ್ತೀವಿ. ನಾಳೆ ಅಂತ ಯಾವತ್ತು ಮುಂದೆ ಹಾಕೊಂಡು ಹೋಗ್ತಾ ಇದ್ರೆ ನೀವು ಅನ್ಕೊಂಡಿರೋ ಗೋಲ್ಸ್ಗೆ ರೀಚ್ ಆಗಕ್ಕಾಗಲ್ಲ. ಸೊ ಇದಕ್ಕೆ ಸೊಲ್ಯೂಷನ್ ಏನು? ಫೈಟ್ ಮಾಡಬೇಡಿ, ಫ್ರೆಂಡ್ಸ್ ಮಾಡ್ಕೊಳ್ಳಿ. ಯಾರನ್ನ? ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ನ. ಹಾಗಾದ್ರೆ ಅದನ್ನ ರೀಪ್ರೋಗ್ರಾಮ್ ಮಾಡೋದು ಹೇಗೆ? ಅದಕ್ಕೆ ನಾನು simple steps ಹೇಳ್ತೇನೆ, ಅದನ್ನ ಫಾಲೋ ಮಾಡಿದ್ರೆ ಸಾಕು. ಸ್ಟೆಪ್ ನಂಬರ್ ಒನ್, ನಿಮ್ಮ ಕಂಡೀಷನ್ ಬದಲಾಯಿಸಿ. ನಿಮ್ಮ ಬ್ರೈನ್ ಇದೆ ಅಲ್ಲ, ನಾವು ಅದಕ್ಕೆ ಏನು ಪದೇ ಪದೇ ಹೇಳ್ತಾ ಇರ್ತೀವೋ ಅದೇ ಅದು ನಿಜ ಅಂತ ಅನ್ಕೊಳ್ಳುತ್ತೆ. ಅಯ್ಯೋ ನನ್ನ ಕೈಲಿ ಆಗಲ್ಲ ಅಂತ ಅನ್ಕೊಂಡ್ರೆ ಅದು ನಂಬಿಬಿಡುತ್ತೆ. ಹಾಗೆ ನಾನು ವೇಸ್ಟ್, ನಾನು ದುಡ್ಡು ಮಾಡೋಕ್ಕಾಗಲ್ಲ, ನನ್ನ ಕೈಲಿ ಕಷ್ಟ ಅಂತ ಅನ್ಕೊಂಡ್ರೆ ಈ ಥರ ಮಾತುಗಳು, ಈ ಸುಳ್ಳು ಮಾತುಗಳು ನಿಮ್ಮ ಮೈಂಡ್ನಲ್ಲಿ ಸ್ಟೋರ್ ಆಗಿ ಸತ್ಯ ಅಂತ ಅನ್ಕೊಳ್ಳುತ್ತೆ. ಅದ್ರ ಬದಲು ನೀವು ಪಾಸಿಟಿವ್ ಮಾತುಗಳನ್ನ ನಿಮ್ಮ ಮೈಂಡ್ಗೆ ಹೇಳಬೇಕು. ಯಾವ ಥರ ಅಂದ್ರೆ, ನಾನು ಸ್ಮಾರ್ಟ್, ನಾನು ಈ ಒಂದು ಕೆಲಸಕ್ಕೆ ಕೇಪಬಲ್, ನಾನು ಏನು ಬೇಕಾದ್ರೂ ಸಾಧನೆ ಮಾಡ್ತೀನಿ ಅಂತ ನಿಮ್ಮ ಬ್ರೈನ್ಗೆ ಹೇಳಬೇಕು. ಸ್ಟೆಪ್ ನಂಬರ್ ಟು, ಜಸ್ಟ್ ಹೇಳಿದ್ರೆ ಸಾಲದು, ಫೀಲ್ ಮಾಡಿ. ನೀವು ಹೇಳ್ತಾ ಇರೋದನ್ನ ಫೀಲ್ ಮಾಡಬೇಕು. ಆದ್ರೆ ವಿರಾಟ್ ಕೊಹ್ಲಿ ಕತೆ ನೋಡಿ, ನನ್ನನ್ನು ಕನ್ನಡಿಯಲ್ಲಿ ನೋಡಿ ನನಗೆ ಅಸಹ್ಯ ಆಯ್ತು ಅಂತಂತಾರೆ. ಆ ಒಂದು ಸ್ಟ್ರಾಂಗ್ ಫೀಲಿಂಗ್, ಆ ಒಂದು ಎಮೋಷನ್ ಅವ್ರನ್ನ ಆಕ್ಷನ್ ತಗೊಳ್ಳೋ ತರ ಮಾಡ್ತು. ಅವರ ಬಾಡಿ ಹೇಳ್ತು ಎನಫ್ is enough. ನಿಮ್ಮ ಒಂದು ಥಾಟ್ಸ್ ಜೊತೆ ಎಮೋಷನ್ಸ್ ಸೇರಿದಾಗ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅನ್ನೋದು ಆಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ. ಸ್ಟೆಪ್ ನಂಬರ್ ತ್ರೀ, ನಿಮ್ಮ self-talk ಅನ್ನು ಬದಲಾಯಿಸಿ. ನಿಮ್ಮ ಜೊತೆ ನೀವು ಹೆಂಗ್ ಮಾತಾಡ್ತೀರಾ ಅದೇ ನಿಮ್ಮ self-talk. ನಾನು ವೀಕ್ ಅನ್ನೋ ಬದಲು I am getting every day stronger ಅಂತ ಹೇಳ್ಕೊಳ್ಳಿ. ಬ್ರೂಸ್ಲಿ ಅವರು ಒಂದು ಮಾತು ಹೇಳಿದ್ರು, ನಿಮ್ಮ ಮಾತುಗಳೇ ಮ್ಯಾಜಿಕ್ ಅಂತ. Visualise and take small action every day. ಹತ್ತು ನಿಮಿಷ ಟೈಮ್ ತಗೊಳ್ಳಿ, ನಿಮ್ಮಲ್ಲಿ ನೀವು ವಿಜುವಲೈಸ್ ಮಾಡ್ಕೊಳ್ಳಿ. ಅಂದ್ರೆ ನೀವು ಆಲ್ರೆಡಿ ಸಕ್ಸಸ್ ಆಗಿದ್ದೀರಾ ಅಂತ ಕಣ್ಮುಚ್ಚಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ವಿರಾಟ್ ಕೊಹ್ಲಿ ಅವರು ಆಸ್ಟ್ರೇಲಿಯಾ ಮ್ಯಾಚ್ ಗಿಂತ ಮುಂಚೆ ತಾನು ಬೌಲರ್ ನ ಹೇಗೆ ಫೇಸ್ ಮಾಡಿದ್ದೀನಿ ಅಂತ ವಿಜುವಲೈಸ್ ಮಾಡ್ಕೊಂಡಿರ್ತಾರೆ. ಅವರು ಯಾವ ತರ ಆಡ್ಬೇಕು ಅಂತ ವಿಜುವಲೈಸ್ ಮಾಡ್ಕೊಂಡಿರ್ತಾರೆ. Guess what, it's work. ಹಂಗೆ ಅದ್ರ ಜೊತೆನೆ ಸ್ಮಾಲ್ ಆಕ್ಷನ್ಸ್ ತಗೊಳ್ಳಿ. ಜಸ್ಟ್ ಇಪ್ಪತ್ತೈದು ನಿಮಿಷ ಓದಿ ಅಂಡ್ ಜಸ್ಟ್ ಹದಿನೈದು ನಿಮಿಷ ವಾಕ್ ಮಾಡಿ. ಚಿಕ್ಕ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ. ಆ ಒಂದು ಸ್ಮಾಲ್ ಸ್ಮಾಲ್ ವಿನ್ಸ್ ಇದೆಯಲ್ಲ, ಅದು ನಿಮ್ಮ ಸಬ್ಕಾನ್ಶಿಯಸ್ ಮೈಂಡ್ಗೆ "Hey, we can do this" ಅಂತ ಸಿಗ್ನಲ್ ಕೊಡುತ್ತೆ. ವಿರಾಟ್ ಕೊಹ್ಲಿ ಅವರೊಂದು ಮಾತು ಹೇಳಿದ್ರು, ಈ discipline ಅನ್ನೋದು ನನಗೆ ಯಾವಾಗ ರಿಸಲ್ಟ್ಸ್ ಕೊಡೋಕೆ ಸ್ಟಾರ್ಟ್ ಮಾಡ್ತೋ ಅದು ನನಗೆ ಕಂಪ್ಲೀಟ್ ಆಗಿ ಅಡಿಕ್ಷನ್ ಆಗೋಯ್ತು ಅಂತ. ಸೊ ಇದೇ ಸೀಕ್ರೆಟ್. ನಿಮ್ಮ ಸಬ್ಕಾನ್ಶಿಯಸ್ ಮೈಂಡ್ ಅನ್ನು ನಿಮ್ಮ ಬೆಸ್ಟ್ ಫ್ರೆಂಡ್ ಮಾಡ್ಕೊಂಡ್ರೆ ನಿಮ್ಮ ಸಕ್ಸಸ್ ಆಟೋಮೆಟಿಕ್ ಆಗಿ ಬರುತ್ತೆ. ಸೊ ಈ ವಿಡಿಯೋನ ನೀವು ಕಲ್ತಿದ್ದೇನು, don't fight your ninety five percent subconscious mind, just reprogram ಮಾಡಿ ಸಾಕು. ಯಾವ ಥರ? ನಿಮ್ಮ ಸೆಲ್ಫ್ ಟಾಕ್ನ ಬದಲಾಯಿಸಿ, ಪಾಸಿಟಿವ್ ಮಾತುಗಳನ್ನ ನಿಮ್ಮ ಮೈಂಡ್ಗೆ ಹೇಳಿ, ಅದನ್ನ ಫೀಲ್ ಮಾಡಿ ಆ್ಯಂಡ್ ಚಿಕ್ಕ ಚಿಕ್ಕ ಆಕ್ಷನ್ಸ್ನ ತಗೊಳ್ಳಿ. ಸೊ ವಿರಾಟ್ ಕೊಹ್ಲಿ ಅವರು ಇದನ್ನ ಮಾಡಿ ಕಿಂಗ್ ಕೊಹ್ಲಿ ಆದ್ರು. ಅವರ ಎಂಬತ್ತೊಂದನೇ ಸೆಂಚುರಿನೇ ಅದಕ್ಕೆ ಪ್ರೂಫ್. ಸೊ ನೀವು ಕೂಡ ಮಾಡ್ಬೋದು. The only rule is never give up. ನಾನು ಚಾಲೆಂಜ್ ಅನ್ನ ಕೊಡ್ತೇನೆ, ಜಸ್ಟ್ ನೀವು ಹತ್ತು ದಿವಸ ಇದನ್ನ ಟ್ರೈ ಮಾಡಿ, ನಿಮ್ಮ ಥಾಟ್ಸ್ ಅನ್ನೊಂದು ಡೈರಿಯಲ್ಲಿ ಬರೀರಿ. ಕೆಲವೊಂದು ದಿವಸ ಆದ್ಮೇಲೆ you will see the magic. So friends, ನಿಮಗೆ ಈ ವಿಡಿಯೋ ಇಷ್ಟ ಆಗಿರೋ ತಪ್ಪದೆ ಒಂದು ಲೈಕ್ ಮಾಡಿ. ಈ ಥರ ಒಂದು ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ ನಿಮಗೆ ಡೆಫಿನೆಟ್ಲಿ ನಿಮ್ಮ ಮುಂದೆ ತರ್ತೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ಅನ್ನೋದು ತುಂಬ ಬೇಕಾಗುತ್ತೆ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನಿಮ್ಮ ಲೈಫ್ನಲ್ಲಿ ನೀವು ಯಾವ ಹ್ಯಾಬಿಟ್ನ ಚೇಂಜ್ ಮಾಡ್ಕೊಳ್ತಾ ಇದ್ದೀರಾ ಅಂತ. So thank for watching, wish you all the best, and this is Yashwant signing off.